ಜ್ಞಾನವೇ ಬೆಳಕು. ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಸರಳ ವ್ಯಾಖ್ಯಾನವನ್ನು ಆಲಿಸುತ್ತಿರುವ ಸರ್ವರಿಗೂ ನಮಸ್ಕಾರ. ಇಂದಿನ ಸರಣಿ ಸಂಚಿಕೆ ಇನ್ನೂರ ಎರಡು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು, ಕಗ್ಗ ಗಾಯನದೊಂದಿಗೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಜ್ಞಾನವೇ ಬೆಳಕು ಕಗ್ಗ ಅಭಿಯಾನದಲ್ಲಿ ತಾವೆಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದರ ಮೂಲಕ ತಾವೆಲ್ಲರೂ ಪ್ರೋತ್ಸಾಹಿಸಿ. ಕೇಳುಗರೆ, ಬನ್ನಿ ಇಂದಿನ ಕಗ್ಗ ಮಾಲಿಕೆಯನ್ನು ಕೇಳಿ ಬರೋಣ.
ಆದಿದಿವಸವದಾವುದು ಎಂದೆಂದು ಮಿಹ ಜಗಕ್ಕೆ ಆದಿದಿವಸವದಾವುದು. ಬೋಧನೆಯ ಸುಲಭತೆಗೆ ಸೃಷ್ಟಿಲಯ ಕಥನ. ಪಾದಶಿರಗಳ ಕೂರ್ಮ ಚಾಚಿಕೊಂಡಿರೆ ಸೃಷ್ಟಿ ಸೇದಿಕೊಂಡರೆ ಲಯವು ಮಂಕುತಿಮ್ಮ. ಪಾದಶಿರಗಳ ಕೂರ್ಮ ಚಾಚಿಕೊಂಡಿರೆ ಸೃಷ್ಟಿ ಸೇದಿಕೊಂಡಿರೆ ಲಯವು ಮಂಕುತಿಮ್ಮ ಮಂಕುತಿಮ್ಮ.
ಬಂಧುಗಳೇ, ಶಾಶ್ವತವಾಗಿರುವಂತಹ ಈ ಜಗತ್ತಿಗೆ ಮೊದಲ ದಿನ ಯಾವುದು, ಕೊನೆಯ ದಿನ ಯಾವುದು, ಹಾಗೆ ಯಾಕೆ ಆಯಿತು, ಹೀಗೆ ಯಾಕೆ ಆಯಿತು ಎನ್ನುವುದಕ್ಕೆ ವಿವರಣೆಯನ್ನು ನೀಡುತ್ತಾರೆ ಈ ಕಗ್ಗದಲ್ಲಿ ಮಾನ್ಯ ಗುಂಡಪ್ಪನವರು. ಅಂದರೆ ಆಮೆಯು ತನ್ನ ಕಾಲುಗಳನ್ನು ಹೊರಗೆ ತೆಗೆದು ನಡೆದರೆ ಅದು ಸೃಷ್ಟಿಯ ಕ್ರಿಯೆಯೇ ಅನ್ನುತ್ತಾರೆ. ಅಂತೆಯೇ ತನ್ನ ಕಾಲುಗಳನ್ನು ಒಳಗೆ ಸೇರಿಸಿಕೊಂಡರೆ ಅದು ಲಯವೆನ್ನುವ ವಿಚಾರವನ್ನು ಈ ಕಗ್ಗದ ಒಳಗಡೆ ಪ್ರಸ್ತಾಪಿಸುತ್ತಾರೆ. ಭಗವಂತನಿಂದ ಸೃಷ್ಟಿಯಾಗಿರುವ ಈ ಜಗತ್ತಿಗೆ ಅನಾದಿಯು, ವಿಸ್ತಾರವು, ವಿಶಾಲತೆಯು, ಅನಂತವೂ ಆಗಿರುವುದನ್ನು ನಾವಿಲ್ಲಿ ಕಾಣಬಹುದು. ಜಗತ್ತಿನ ವಿಸ್ಮಯವನ್ನು, ವೈವಿಧ್ಯವನ್ನು ನಮ್ಮಿಂದ ಕಲ್ಪನೆಯೂ ಕೂಡ ಮಾಡಿಕೊಳ್ಳಲು ಬಲು ಕಷ್ಟ. ಅಷ್ಟೊಂದು ವೈಶಿಷ್ಟ್ಯತೆಯನ್ನು ಭಗವಂತ ಈ ಪ್ರಪಂಚದ ಒಳಗಡೆ ಇಟ್ಟಿದ್ದಾನೆ. ಜಗತ್ತು ಹೊಸ ಹೊಸ ಬದಲಾವಣೆಗಳನ್ನು ಕಾಣುತ್ತಾ ಸಾಗುತ್ತಾ ಇದೆ. ಈ ಜಗತ್ತಿಗೆ ಆದಿಯೂ ಅಂತ್ಯವೂ ಇಲ್ಲ.
ನಿತ್ಯ ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಇಲ್ಲಿ ನಡೆಯುವ ಹುಟ್ಟು ಸಾವುಗಳು ಒಂದು ಕ್ರಿಯೆಯಷ್ಟೇ. ಆಮೆಯು ತನ್ನ ಕಾಲುಗಳ ಮೂಲಕ ನಡೆಯುತ್ತಾ ಸಾಗಿದರೆ ಅದು ಸೃಷ್ಟಿಯ ಒಂದು ಬಗೆ. ಹಾಗೆಯೇ ತನ್ನ ಕಾಲುಗಳನ್ನು ನಡೆಯಲು ಉಪಯೋಗಿಸದೆ ಅದು ತಟಸ್ಥವಾಗಿ ಒಳಗೆ ಹಾಕಿಕೊಂಡಿದ್ದರೆ ಅದು ನಾಶದ ಸಂಕೇತವಾಗಿ ಲಯವಾಗುತ್ತದೆ ಎಂಬ ವಿಚಾರವನ್ನು ಮಾನ್ಯ ಗುಂಡಪ್ಪನವರು ಈ ಕಗ್ಗದ ಒಳಗಡೆ ಉಲ್ಲೇಖಿಸುತ್ತಾರೆ. ಹಾಗಾಗಿ ಈ ಜಗತ್ತಿನಲ್ಲಿರುವಂತಹ ವಿಸ್ಮಯವನ್ನು ಕಾಣುತ್ತಾ, ಕುತೂಹಲಕ್ಕೆ ಒಳಗಾಗುತ್ತಾ, ನಮ್ಮೆಲ್ಲರ ಜೀವನದಲ್ಲಿ ದಕ್ಕುವಂತಹ ಆನಂದವನ್ನು, ಸಂತೋಷವನ್ನು, ಸಂಭ್ರಮವನ್ನು, ಸಡಗರವನ್ನು ಅತ್ಯಂತ ಹಿತಮಿತವಾಗಿ ಅನುಭವಿಸುತ್ತಾ ಬದುಕನ್ನು ಸಾರ್ಥಕ ಮಾಡಿಕೊಳ್ಳೋಣ. ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆಯಿತು ಅಂತಾದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಆಗುವುದನ್ನು ಮಾತ್ರ ಮರಿಬೇಡಿ. ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.